ಇವತ್ತು ಸಸಿ ನೆಡುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಗೇಟ್ ಅಲ್ಲಿ, ಅಂದ್ರೆ ಹೊಸಕ್ಕಿಪಾಳ್ಯ ಗೇಟ್, ನಮ್ಮ ಇದು ಹೈವೇ ಅಕ್ಕಪಕ್ಕದಲ್ಲಿ ಇಲ್ಲಿ ನಾವು ಏನು ಗಿಡ ನೆಡ್ತೀವಿ ಮಕ್ಕಳ, ನೀವು ಎಲ್ಲರೂ ಸಹ ಇಲ್ಲಿ ಒಂದೊಂದು ಗಿಡವನ್ನ ನೆಡ್ತೀರಾ. ಬಟ್ ಆ ಗಿಡ ಇವತ್ತಿಗೆ ಅಂದ್ರೆ ನಾವು ನೆಟ್ಟ ಗಿಡ ನಾವು ಬೆಳೆಸ್ಬೇಕು. ಹಾಗೆ ಇದು ಪ್ರತಿದಿನ ಸಹನ ನೀವು ನೋಡ್ಕೊಂಡು ಓಡಾಡ್ತಿದ್ದೀರಾ, ಮತ್ತೆ ಪ್ರತಿದಿನನೂ ನಿಮ್ಮ ಮನಸ್ಸಲ್ಲಿ ಬರ್ಬೇಕು, ಇದು ನಾನು ನೆಟ್ಟ ಗಿಡ, ಇದನ್ನ ನಾವು ಪೋಷಿಸ್ಬೇಕು, ಬೆಳೆಸ್ಬೇಕು ಅಂತ. ಈ ಒಂದು ಪರಿಸರ ದಿನಾಚರಣೆಯನ್ನ ಯಾಕೆ ಮಾಡ್ತಿದೀವಿ ಅಂದ್ರೆ, 1972ರಲ್ಲಿ, 72 ಜೂನ್ 5ರಿಂದ ಈ ಒಂದು ಪರಿಸರ ದಿನಾಚರಣೆ ಆರಂಭವಾಗಿ ಇವತ್ತಿನವರೆಗೂ ನಡ್ಕೊಂಡ್ ಬರ್ತಾ ಇದೆ. ಯಾಕೆ ಪರಿಸರ ದಿನಾಚರಣೆ ಮತ್ತೆ ಸಸಿ ನೆಡುವ ಕಾರ್ಯಕ್ರಮವನ್ನ ವರ್ಷಕ್ಕೆ ಒಂದ್ಸರಿ ಮಾಡ್ತೀವಿ ಅಂದ್ರೆ, ಅದು ನಮ್ಮ ಪೊಲ್ಯೂಷನ್ ಅಂದ್ರೆ ಏನು ವಾಯು ಮಾಲಿನ್ಯ ಆಗಿರ್ಬೋದು, ಜಲ ಮಾಲಿನ್ಯ ಆಗಿರ್ಬೋದು, ಶಬ್ದ ಮಾಲಿನ್ಯ ಎಲ್ಲದಕ್ಕೂ ಸಹ ಒಂದು ಈ ನಾವೇನು ಗಿಡ ನೆಟ್ಟು ಗಿಡ ಬೆಳೆಸಿ ಅದನ್ನ ಪೋಷಿಸ್ತೀವಿ, ಈ ಒಂದು ಪೊಲ್ಯೂಷನ್ ಅನ್ನ ತಡೆಗಟ್ಟುತ್ತೆ ಅದು. ಆದ್ರಿಂದ ಇದು ಇವತ್ತಿನ ಕಾರ್ಯಕ್ರಮ ಆಗಿರಬಾರ್ದು. ಪ್ರತಿದಿನನೂ ಸಹ ನಿಮ್ಮ ಅಕ್ಕಪಕ್ಕದಲ್ಲಾಗಿರ್ಬೋದು ಅಥವಾ ನಿಮ್ಮ ಶಾಲಾ ಕಾಂಪೌಂಡ್ ಅಲ್ಲಾಗಿರ್ಬೋದು ಅಥವಾ ನಮ್ಮ ಸುತ್ತಮುತ್ತಲಿನ ಎಲ್ಲಾ ಜಾಗದಲ್ಲಾಗಿರ್ಬೋದು, ನೀವು ಗಿಡಗಳನ್ನ ನೆಟ್ಟು ಅದನ್ನ ಪೋಷಿಸ್ಬೇಕು ಮತ್ತೆ ಪರಿಸರವನ್ನ ರಕ್ಷಿಸ್ಬೇಕು. ಪರಿಸರವನ್ನ ರಕ್ಷಿಸೋದ್ರಿಂದ ನಮ್ಗೆ ಎಷ್ಟು ಅನುಕೂಲ ಅಂದ್ರೆ, ನಾವು ನಮ್ಮ ಸುತ್ತಮುತ್ತಲಿನ ಗಿಡಗಳನ್ನ ಬೆಳೆಸಿ ಅದರಿಂದ ಬರೋ ಎಷ್ಟು ಇವತ್ತಿನ ದಿನದಲ್ಲಿ ಸುಮಾರು ವಾಹನಗಳು ಚಲಿಸ್ತವೆ ಮತ್ತೆ ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ ಎಲ್ಲ ಉಂಟಾಗುತ್ತೆ. ಅದನ್ನ ತಡೆಗಟ್ಟಬೇಕು ಅಂದ್ರೆ ನಾವು ಮುಖ್ಯವಾಗಿ ಪರಿಸರವನ್ನ ರಕ್ಷಿಸಲೇಬೇಕು ಮತ್ತೆ ಗಿಡವನ್ನ ಪೋಷಿಸಲೇಬೇಕು. ಇವತ್ತಿನ ಈ ಕಾರ್ಯಕ್ರಮವನ್ನ ನಾವು ಇವತ್ತು ಒಂದೇ ದಿನಕ್ಕೆ ಸೀಮಿತ ಮಾಡ್ಕೋಬಾರ್ದು. ಇದು ಪ್ರತಿದಿನನೂ ಸಹ ಅಂದ್ರೆ 365 ದಿನಗಳ ಕಾಲನೂ ಸಹ ಇದು ನಡೀತಾ ಇರ್ಬೇಕು ಅಂತ ನಾನು ನಿಮ್ಗೆ ಎಲ್ರಿಗೂ ಕೇಳ್ಕೊಂತಿದ್ದೇನೆ. ಮಕ್ಕಳ, ಇವತ್ತು ಏನು ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ, ನೀವು ಎಲ್ರು ಒಂದೊಂದು ಗಿಡ ನೆಡ್ತೀರಾ. ನೀವು ಎಲ್ಲ ಒಂದೊಂದು ಗಿಡ ನೆಟ್ಬಿಟ್ಟು ಅದನ್ನ ನೀವು ಡೈಲಿ ನೀವು ನೋಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ನೀವು ಅಬ್ಸರ್ವ್ ಮಾಡ್ಬೇಕು. ಅದಕ್ಕೆ ನೀರ್ ಹಾಕೋದ್ರಿಂದ ಆಗ್ಲಿ ಅಥವಾ ಅದನ್ನ ಪೋಷಿಸೋದು ನಿಮ್ಮ ಕರ್ತವ್ಯ ಆಗಿರುತ್ತೆ. ಆದ್ರಿಂದ ನೀವು ಎಲ್ಲರೂ ಸಹನ ಇವತ್ತು ಏನು ಒಂದೊಂದು ಗಿಡ ನೆಡ್ತೀರಾ ಅದನ್ನ ನೀವು ಪೋಷಿಸ್ಬೇಕು ಮತ್ತೆ ಅದನ್ನ ಬೆಳೆಸ್ಬೇಕು, ಪರಿಸರವನ್ನ ಸಂರಕ್ಷಿಸ್ಬೇಕು ಅಂತ ಕೇಳ್ಕೊಂತ, ಈಗ ನಿಮ್ಮ ಮಕ್ಕಳಲ್ಲಿ ಏನಾದ್ರೂ ಈ ಸ್ವಲ್ಪ ಇದ್ರ ಬಗ್ಗೆ, ಪರಿಸರದ ಬಗ್ಗೆ ಇದ್ರೆ ದಯಮಾಡಿ ನೀವು ಯಾರಾದ್ರೂ ಒಂದೆರಡು ಮಾತಾಡ್ಬೇಕು.
ಜೂನ್ 5 ವಿಶ್ವ ಪರಿಸರ ದಿನಾಚರಣೆಯನ್ನು ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ.
ಇವತ್ತು ಇಲ್ಲಿ ಹೈವೇ ಅವರು ಬಂದು ನಮ್ಮ ಶಾಲಾ ಮಕ್ಕಳ ಜೊತೆಗೂಡಿ ಹೈವೇ ಪಕ್ಕದಲ್ಲಿರ್ತಕ್ಕಂತ ಜಾಗದಲ್ಲಿ ಸಸಿಗಳನ್ನು ನೆಡೋದ್ರ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಪ್ರಮುಖವಾಗಿ ಇವತ್ತು ಏನು ಜೂನ್ 5 ಸಾಂಕೇತಿಕವಾಗಿ ನಡೆದು ಮಾತ್ರ ಅಲ್ಲ, ಪ್ರತಿದಿನ ಎಲ್ಲಾ ಮಕ್ಕಳು ಕೂಡ ಪೋಷಕರು ಕೂಡ ತಮ್ಮ ಜಮೀನಿನಲ್ಲಿ ಖಾಲಿ ಇರ್ತಕ್ಕಂತ ಜಾಗಗಳಲ್ಲಿ ಸಸಿಗಳನ್ನ ನೆಡೋದ್ರ ಮೂಲಕ ಆ ಗಿಡಗಳು ಏನಾಗ್ತವೆ ಅಂತಂದ್ರೆ ಮುಂದೊಂದು ದಿನ ಆರ್ಥಿಕವಾಗೂ ಕೂಡ ಮಕ್ಕಳಿಗೆ ಅವ್ರಿಗೆ ಅನುಕೂಲ ಆಗ್ತವೆ, ಮತ್ತೆ ಪರಿಸರಕ್ಕೆ ಅತಿ ಹೆಚ್ಚಿನ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಆಕ್ಸಿಜನ್ ತುಂಬಾ ರಿಲೀಸ್ ಆಗೋದ್ರಿಂದ ಪರಿಸರ ವಾತಾವರಣ ತುಂಬಾ ಚೆನ್ನಾಗಿ ಆಗುತ್ತೆ. ಜೊತೆಗೆ ಇನ್ನೊಂದು ಹೆಚ್ಚಿನ ವಿಶೇಷವಾಗಿ ಏನು ಅಂತಂದ್ರೆ ನಮ್ಮ ಪರಿಸರದಲ್ಲಿ ಪ್ಲಾಸ್ಟಿಕ್ ಅನ್ನ ಬಳಸ್ತಕ್ಕಂಥದನ್ನ ಬ್ಯಾನ್ ಮಾಡಿ ಅದಕ್ಕೆ ಪರ್ಯಾಯವಾಗಿ ಬೇರೆ ಪೇಪರ್ ಕಾಗದಗಳನ್ನ ಬಳಸಿ ನಮ್ಮ ಪರಿಸರವನ್ನ ಸಂರಕ್ಷಣೆ ಮಾಡ್ತಕ್ಕಂತ ಕೆಲಸ ನಮ್ಮದು ಮತ್ತು ನಮ್ಮ ಎಲ್ಲಾ ಮಕ್ಕಳದು ಜವಾಬ್ದಾರಿ ಆಗಿರ್ತದೆ. ಎಲ್ಲರೂ ಕೂಡ ಅದನ್ನ ಪಾಲಿಸೋದ್ರ ಮೂಲಕ ಪರಿಸರವನ್ನ ನಾವು ದಿನನಿತ್ಯ ಆಚರಣೆ ಮಾಡ್ಬೇಕು, ಕೇವಲ ಜೂನ್ 5ನೇ ತಾರೀಕು ಮಾತ್ರ ಅಲ್ಲ. ಈ ಮೂಲಕ ಎಲ್ಲರೂ ಕೂಡ ಪರಿಸರವನ್ನ ಶುದ್ಧವಾಗಿಟ್ಕೊಂಡು ಆ ಪರಿಸರವನ್ನ ತುಂಬಾ ಸೌಂದರ್ಯಯುತವಾಗಿ ಬೆಳೆಸೋದಕ್ಕೆ ಸಸಿ ನೆಡೋದ್ರ ಮೂಲಕ ಪರಿಸರವನ್ನ ಕಾಪಾಡಬೇಕು ಅಂತೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಷ್ಟು ಮಾತಾಡೋಕೆ ಅವಕಾಶ.